ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನು ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನು ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನು ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನು ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನು ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನು ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ.
ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನ ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನ ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನ ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನ ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನ ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ.
ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನ ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನ ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ. ಅನ್ಯ ಕೋಮಿನ ಯುವತಿಗೆ ಲಿಫ್ಟ್ ನೀಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಬೈಕನ್ನ ಅಡ್ಡಗಟ್ಟಿ bylappa ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಲಬುರಗಿಯಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯ ಆಗ್ತಾ ಇದೆ. ಹತ್ತರಿಂದ ಹದಿನೈದು ಜನ ಆ ಗ್ಯಾಂಗ್ನಿಂದ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ನೈತಿಕ ಪೊಲೀಸ್ಗಿರಿ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆ ಕಳ್ಳತನ. ಮೂರ್ ಸಾವಿರದ ಐನೂರು ರೂಪಾಯಿ ಹಣ, ಬೈಕು, ಚೈನು ಎಲ್ಲ ಕಸಿದುಕೊಂಡು ಪರಾರಿಯಾಗಿದ್ದಾರೆ.